ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನಮಸ್ಕಾರ. ನಾನು Venkatesh Vaidya L, K P S Bagalur, ಇಲ್ಲಿ ಸಹ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವಿವತ್ತು ಹಿಂದಿನ ತರಗತಿಯಲ್ಲಿ ಕಲ್ತಿದ್ವಲ್ಲ ತ್ರಿಕೋನಮಿತಿಯ ಅನ್ವಯಗಳು, ನೆನಪಾಗ್ತಿದೆಯಾ ಮಕ್ಕಳೇ? ಅದರ ಮುಂದಿನ ಭಾಗಕ್ಕೆ ಹೋಗೋಣ. ಒಂದಿಷ್ಟು ಭಾಗಗಳನ್ನು ಏನೇನು ಕಲ್ತ್ರಿ, ಒಂದಿಷ್ಟು ಅಂಶಗಳನ್ನು ನಾವು ನೆನಪು ಮಾಡ್ಕೊಳ್ತಾ ಬರೋಣ. ಈಗ ನೀವು ಕಲ್ತಿರುವಂಥದ್ದು ಉನ್ನತ ಕೋನ ಅಂದ್ರೇನು ಅಂತ ಕಲ್ತ್ರಿ ಕಲ್ತಿದ್ರಿ ಈ ಹಿಂದಿನ ತರಗತಿಯಲ್ಲಿ. ನೆನಪಾಗ್ತಾ ಇದೆಯಾ? ನೆನಪು ಮಾಡ್ಕೊಳ್ಳಿ. ಉನ್ನತ ಕೋನ ಅಂದರೆ, ಉನ್ನತ ಕೋನ ಎಂದರೆ ವ್ಯಕ್ತಿಯೊಬ್ಬ ವಸ್ತುವನ್ನು ತಲೆ ಮೇಲೆತ್ತಿ ನೋಡುವಂಥ ಸಂದರ್ಭ. ಇಲ್ಲಿ ವೀಕ್ಷಣಾ ವಸ್ತು ಇದೆ, ಇದನ್ನು ವೀಕ್ಷಿಸ್ತಾ ಇದ್ದಾನೆ. ದೃಷ್ಟಿರೇಖೆ ಇದೆ, ಗಮನಿಸಿ. ಕ್ಷಿತಿಜ ರೇಖೆನೂ ಕೂಡ ಇದೆ. ಇಲ್ಲಿ ಉಂಟಾಗಿರುವಂಥ ಕೋನ ತೀಟ ಅಂತ ಗುರುತಿಸಿದ್ದೀವಿ. ಹಾಗಾಗಿ ಇಲ್ಲಿ ಉಂಟಾಗಿರುವಂಥ ಕೋನವನ್ನು ನಾವು ಉನ್ನತ ಕೋನ ಅಂತ ಗುರುತಿಸ್ತೀವಿ. ಯಾಕೆ? ಆ ವ್ಯಕ್ತಿ ವಸ್ತುವನ್ನು ನೋಡಬೇಕಾದ್ರೆ ತಲೆ ಮೇಲೆತ್ತಿ ನೋಡ್ತಾ ಇದ್ದಾನೆ. ಹಾಗಾಗಿ ಈ ದೃಷ್ಟಿರೇಖೆ ಮೇಲಿದೆ, ಕ್ಷಿತಿಜದ ಮೇಲಿದೆ. ದೃಷ್ಟಿರೇಖೆ ಮತ್ತು ಕ್ಷಿತಿಜದ ರೇಖೆಯ ನಡುವೆ ಉಂಟಾಗುವಂಥ ಕೋನವನ್ನು ನಾವು ಉನ್ನತ ಕೋನ ಅಂತ ಇಲ್ಲಿ ಗುರುತಿಸ್ತಾ ಇದ್ದೀವಿ. ನೆನಪಾಗ್ತಿದೆಯಾ ಮಕ್ಕಳೇ? ಹಾಗಿದ್ರೆ ಈ ಲಂಬಕೋನವನ್ನು ಪೂರ್ಣ ನಾವು ಪೂರ್ಣಗೊಳಿಸ್ಬೋಣ. ಆ ಲಂಬಕೋನದ ಎದುರಿನ ಬಾಹು ಇದೆಯಲ್ಲ, ಏನಂತ ಕರಿತೀವಿ ಲಂಬಕೋನ ತ್ರಿಭುಜದಲ್ಲಿ? ವಿಕರ್ಣ ಅಂತ ಕರಿತೀವಿ. ಇಲ್ಲಿ ದೃಷ್ಟಿರೇಖೆ ವಿಕರ್ಣ ಆಗಿದೆ ಅನ್ನೋದನ್ನು ನೀವು ನೆನಪು ಮಾಡ್ಕೊಳ್ಳಿ. ಉನ್ನತ ಕೋನಕ್ಕೆ ಸಂಬಂಧಿಸಿದಂತೆ ಲಂಬ ಎತ್ತರ ಇದೆಯಲ್ಲ, ಅದು ಯಾವ ಬಾಹು? ಅದು ಅಭಿಮುಖ ಬಾಹು ಅನ್ನೋದನ್ನು ನೀವು ನೆನಪು ಮಾಡ್ಕೋಬೇಕು. ಹಾಗೆಯೇ ಉನ್ನತ ಕೋನಕ್ಕೆ ಸಂಬಂಧಿಸಿದಂತೆ ಕ್ಷಿತಿಜ ರೇಖೆ ಇದೆಯಲ್ಲ, ಅದನ್ನು ಯಾವ ಬಾಹು ಅಂತ ಕರಿತೀವಿ? ಪಾರ್ಶ್ವಬಾಹು ಅಂತ ಕರಿತೀವಿ. ಹಾಗಿದ್ರೆ ವೀಕ್ಷಣಾ ವಸ್ತು ಕ್ಷಿತಿಜ ರೇಖೆಯ ಮೇಲಿದ್ದಾಗ ದೃಷ್ಟಿರೇಖೆ ಹಾಗೂ ಕ್ಷಿತಿಜ ರೇಖೆಯ ನಡುವೆ ಏರ್ಪಟ್ಟ ಕೋನವನ್ನು ಉನ್ನತ ಕೋನ ಅಂತ ಕರಿತೀವಿ. ಅವನತ ಕೋನ ಅಂದರೆ ಏನು ಅಂತ ಹೇಳಿ ನಾವು ಬೇಗ ನೆನಪು ಮಾಡ್ಕೊಂಬೋಣ. ನೀವೇ ನೆನಪು ಮಾಡ್ಕೊಂಡು ಹೇಳ್ತೀರಾ ನನಗೆ? ನನ್ನ ಜೊತೆಗೆ ಹೇಳ್ತಾ ಹೋಗಿ. ವಸ್ತುವೊಂದನ್ನು ವೀಕ್ಷಕ ತಲೆ ಕೆಳಗಿಳಿಸಿ ನೋಡುವಂಥ ಸಂದರ್ಭ. ಹಾಗಾಗಿ ಚಿತ್ರಿಸ್ಬೋಣ ಮಕ್ಕಳೇ. ನೋಡಿ, ವಸ್ತು ಒಂದಿದೆ, ವೀಕ್ಷಣಾ ವಸ್ತು ಇಲ್ಲಿದೆ, ವೀಕ್ಷಕ ಅದನ್ನು ನೋಡ್ತಾ ಇದ್ದಾನೆ.
ಇದು ಯಾವ ರೇಖೆ? ಇದು ದೃಷ್ಟಿರೇಖೆ. ನಾವು ಇನ್ಯಾವ ರೇಖೆಯನ್ನು ಬರೀಬೇಕಿಲ್ಲಿ? ಹೌದು, ನಾವು ಕ್ಷಿತಿಜ ರೇಖೆಯನ್ನು ಗುರುತಿಸ್ಬೋಣ. ಕ್ಷಿತಿಜ ಮತ್ತು ದೃಷ್ಟಿರೇಖೆಯ ನಡುವೆ ಏರ್ಪಟ್ಟಿರುವಂಥ ಕೋನ ಯಾವುದು? ಇಲ್ಲಿ ಅವನತ ಕೋನ ಅನ್ನೋದನ್ನು ನೆನಪು ಮಾಡ್ಕೋತಾ ಇದ್ದೀರಿ. ಈಗ ನಾವು ಲಂಬಕೋನವನ್ನು ಪೂರ್ಣಗೊಳಿಸ್ಬೋಣ, ಲಂಬಕೋನ ತ್ರಿಭುಜವನ್ನು ಪೂರ್ಣಗೊಳಿಸೋಣ. ಹಾಗಾಗಿ ಥೀಟಾ ಕೋನಕ್ಕೆ ಸಂಬಂಧಿಸಿದಂತೆ ಎದುರಿನ ಬಾಹುವನ್ನು ನಾವು ಅಭಿಮುಖ ಬಾಹು, ಅಂದರೆ ಲಂಬ ಎತ್ತರವನ್ನು ಅಭಿಮುಖ ಬಾಹು ಅಂತ ಕರಿತಿದ್ದೀವಿ. ಆ ಥೀಟಾ ಇದೆಯಲ್ಲ, ಅದರ ಪಕ್ಕದಲ್ಲಿರುವಂಥ ಬಾಹು ಕ್ಷಿತಿಜ ರೇಖೆ. ಕ್ಷಿತಿಜ ರೇಖೆಯನ್ನು ಏನಂತ ಕರಿತೀವಿ? ಕ್ಷಿತಿಜ ರೇಖೆಯನ್ನು ನಾವು ಪಾರ್ಶ್ವಬಾಹು ಅಂತ ಕರಿತೀವಿ. ಹಾಗಿದ್ದರೆ ದೃಷ್ಟಿರೇಖೆ ಏನಿಲ್ಲಿ? ದೃಷ್ಟಿರೇಖೆ ಲಂಬಕೋನದ ಎದುರುಗಡೆ ಇದೆ, ಆದ್ದರಿಂದ ಅದು ವಿಕರ್ಣ ಅನ್ನೋದನ್ನು ನೀವು ನೆನಪು ಮಾಡ್ಕೊಳ್ಳಿ ಮಕ್ಕಳೇ. ಹಾಗಿದ್ರೆ ಒಂದ್ಸಲ ವ್ಯಾಖ್ಯಾನಿಸ್ಬೋಣ, ಹಿಂದೆ ಕಲ್ತಿದ್ದನ್ನೇ ಪುನಃ ನೆನಪು ಮಾಡ್ಕೊಳ್ಳೋಣ. ಕ್ಷಿತಿಜ ರೇಖೆಯು, ನಾವು ಕ್ಷಿತಿಜ ರೇಖೆಯ ಮೇಲಿದ್ದೀವಿ, ತಲೆ ಕೆಳಗಿಳಿಸಿ ನೋಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇವೆರಡರ ನಡುವೆ, ಕ್ಷಿತಿಜ ರೇಖೆ ಮತ್ತು ದೃಷ್ಟಿರೇಖೆಯ ನಡುವೆ ಉಂಟಾದಂಥ ಕೋನವನ್ನು ನಾವು ಅವನತ ಕೋನ ಅಂತ ಕರಿತೀವಿ. ನೆನಪು ಮಾಡ್ಕೊಳ್ಳಿ ಮಕ್ಕಳೇ. ತಲೆ ಕೆಳಗಿಳಿಸಿ ನೋಡುವಂಥ ಸಂದರ್ಭ ಅವನತ ಕೋನ ಉಂಟಾಗುವಂಥದ್ದು, ತಲೆ ಮೇಲೆತ್ತಿ ನೋಡಿದಾಗ ಉನ್ನತ ಕೋನ ಉಂಟಾಗುತ್ತೆ. ಹಾಗಾಗಿ ವೀಕ್ಷಣಾ ವಸ್ತು ಕ್ಷಿತಿಜ ರೇಖೆಯ ಕೆಳಗಿದ್ದು ದೃಷ್ಟಿರೇಖೆ ಹಾಗೂ ಕ್ಷಿತಿಜ ರೇಖೆಯ ನಡುವೆ ಏರ್ಪಟ್ಟ ಕೋನವನ್ನು ನಾವು ಅವನತ ಕೋನ ಅಂತ ಕರಿತೀವಿ ಅನ್ನೋದು ನೆನಪು ಮಾಡ್ಕೊಳ್ತಾ ಇದ್ದೀರಲ್ಲ ಮಕ್ಕಳೇ. ಈಗ ಒಂದಿಷ್ಟು ಸಮಸ್ಯೆಗಳನ್ನು ಬಿಡಿಸೋಣ. ನನ್ನ ಜೊತೆಗೆ ಲೆಕ್ಕ ಬರ್ಕೊಳ್ಳಿ, ಓದ್ತಾ ಹೋಗಿ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಚಿತ್ರವನ್ನು ಕೂಡ ನಿಮ್ಮ ಎಕ್ಸರ್ಸೈಸಲ್ಲಿ ಚಿತ್ರಿಸ್ತಾ ಇರಿ ಮಕ್ಕಳೇ. ಓದೋಣ ಹಾಗಿದ್ರೆ. ಒಬ್ಬ ಸರ್ಕಸ್ಸಿನ ಕಲಾವಿದ ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ಕಲ್ಪನೆ ಮಾಡ್ಕೊಳ್ಳಿ ಹೇಗತ್ತಾ ಇದ್ದಾನೆ ಅಂತ. ನೆಲದೊಂದಿಗೆ ಹಗ್ಗದ ನಡುವಿನ ಕೋನ ಮೂವತ್ತು ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಇನ್ನೊಮ್ಮೆ ಓದ್ಕೊಳ್ಳಿ ಮಕ್ಕಳೇ, ಅದಕ್ಕೆ ತಕ್ಕಂತೆ ಚಿತ್ರವನ್ನು ನಾವು ಕರಡು ಚಿತ್ರವನ್ನು ರಚಿಸ್ಬಿಡೋಣ. ಒಂದು ಸ್ತಂಭ ಇದೆ, ಭೂಮಿಯ ಮೇಲೆ ಅದು ಸ್ಥಿರವಾಗಿದೆ. ಒಂದು ಹಗ್ಗವನ್ನು ಕಟ್ಟಿದ್ದಾರೆ, ಕಪ್ಪು ಬಣ್ಣದಲ್ಲಿ ನಾ ಇಲ್ಲಿ ತೋರಿಸಿದ್ದೀನಿ. ಎ ಸಿ ಅನ್ನುವಂಥದ್ದು ಹಗ್ಗ ಆಗಿದೆ, ಗಮನಿಸಿ ಮಕ್ಕಳೇ. ಎ ಬಿ ಅನ್ನುವಂಥದ್ದು ಏನು ಹಾಗಿದ್ರೆ ಇಲ್ಲಿ ಸ್ತಂಭ, ಸ್ತಂಭಕ್ಕೆ ಹಗ್ಗವನ್ನು ಕಟ್ಟಿದ್ದಾರೆ. ಬಿ ಸಿ ಅನ್ನೋದು ಕ್ಷಿತಿಜ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಮೂವತ್ತು ಡಿಗ್ರಿ ಕೋನ ನೆಲದಿಂದ ಮೇಲೆ ನೋಡ್ತಾ ಇದ್ದಾನೆ ಅವನು, ಹಿಗ್ಗು ಹತ್ತಾ ಇದ್ದಾನೆ ಅನ್ನೋ ಹಾಗೆ ಎತ್ತರವನ್ನು ನೋಡ್ತಿದ್ವಿ ಅಂತ ಅಂದ್ಕೊಳ್ಳೋಣ. ಹಾಗಿದ್ರೆ ಇಪ್ಪತ್ತು ಮೀಟರ್ ಎತ್ತರ ಇದೆ ವಿಕರ್ಣ. ಎ ಸಿ ಅನ್ನೋದು ವಿಕರ್ಣ, ಯಾಕೆಂದರೆ ಕೋನ ಬಿನ ಅಳತೆ ಎಷ್ಟು? ತೊಂಬತ್ತು ಡಿಗ್ರಿ. ಇಲ್ಲಿ ಕೋನ ಸಿನ ಅಳತೆ ಅವ್ರು ಕೊಟ್ಟಿದ್ದಾರೆ. ಅದು ನಾವು ಮೇಲೆ ಎ ಬಿಂದುವನ್ನು ಸಿನಿಂದ ನೋಡ್ತಾ ಇದ್ದೀವಿ ಅಂತಂದರೆ ಹತ್ತಾ ಇದ್ದಾನೆ ಅಂದರೆ ಅಲ್ಲಿ ಉಂಟಾಗಿರುವಂಥ ಕೋನ ಮೂವತ್ತು ಡಿಗ್ರಿ. ಯಾವ ಕೋನ ಇದು? ಉನ್ನತ ಕೋನ.
ಹಾಗಾಗಿ ಉನ್ನತ ಕೋನವನ್ನು ಗುರುತಿಸಿದ್ದೀವಿ, ಲಂಬ ಕೋನವನ್ನು ಗುರುತಿಸಿದ್ದೀವಿ. ವಿಕರ್ಣದ ಅಳತೆ ಎಷ್ಟು ಇಲ್ಲಿ? ಇಪ್ಪತ್ತು ಮೀಟರ್. ಈಗ ಹಗ್ಗದ ಉದ್ದ ಇಪ್ಪತ್ತು ಮೀಟರ್ ಕೊಟ್ಟಿದ್ದಾರೆ, ಗುರುತಿಸೋಣ. ಸ್ತಂಭದ ಎತ್ತರ ಎ ಬಿ ಕಂಡುಹಿಡಿಬೇಕಾಗಿದೆ. ಹಾಗಿದ್ರೆ ನೋಡಿ, ವಿಕರ್ಣ ಇದೆ, ಕೋನ ಸಿ ಇದೆ, ಯಾವ ಅನುಪಾತವನ್ನು ಬಳಸಬೇಕು ನಾವು ನೆನಪು ಮಾಡಿಕೊಳ್ಳೋಣ. ಸೈನ್ ಥರ್ಟಿ ಡಿಗ್ರಿ ಬಳಸಿದ್ದೀವಿ ಅಂತಂದರೆ ಸೈನ್ ಮೂವತ್ತು ಡಿಗ್ರಿಯ ವಿಲೋಮ ಸೈನ್ ಮೂವತ್ತು ಡಿಗ್ರಿಯ ಅಭಿಮುಖ ಬಾಹು ಎ ಬಿ, ವಿಕರ್ಣ ಎ ಸಿ. ಆದ್ದರಿಂದ ನಮ್ಗೆ ಎ ಬಿ ಬೇಕಾಗಿದೆ, ಆದ್ದರಿಂದ ಸೈನ್ ಮೂವತ್ತು ಡಿಗ್ರಿಯನ್ನೇ ಬಳಸೋಣ. A B by A C ಅಂತಂದರೆ ಅಭಿಮುಖ ಬಾಹು ಬೈ ವಿಕರ್ಣ ಆಗೋದ್ರಿಂದ ನಾವು ಸೈನ್ ಮೂವತ್ತು ಡಿಗ್ರಿ is equal to ಅಭಿಮುಖ ಬಾಹು ಬೈ ವಿಕರ್ಣ, ಸೈನ್ನ ಬೆಲೆಯನ್ನು ಬರೀತಿದ್ದೀನಿ, is equal to ಅಭಿಮುಖ ಬಾಹು ಎ ಬಿ ವಿಕರ್ಣ ಎ ಸಿ. ಬೆಲೆಯನ್ನು ಹಾಕ್ಬೋಣ. ಸೈನ್ ಮೂವತ್ತು ಡಿಗ್ರಿಯ ಬೆಲೆ ನಾವು ಹಿಂದಿನ ತರಗತಿಯಲ್ಲಿ ನೆನಪು ಮಾಡ್ಕೊಂಡಿದ್ದೀವಿ. ಸೈನ್ ಮೂವತ್ತು ಡಿಗ್ರಿಯ ಬೆಲೆ ಅರ್ಧ. ಎ ಬಿನ ಅಳತೆ ನಮಗೆ ಗೊತ್ತಿಲ್ಲ, ಕಂಡುಹಿಡಿಯಬೇಕಾಗಿದೆ, ಹಾಗೆ ಬರ್ಕೊಳ್ಳೋಣ. ಎ ಸಿನ ಅಳತೆ ಇಪ್ಪತ್ತು ಮೀಟರ್, ಆದ್ದರಿಂದ ಕ್ಯಾನ್ಸಲ್ ಮಾಡೋಣ. ಎರಡೊಂದ್ಲ ಎರಡು, ಎರಡು ಹತ್ತಲ ಇಪ್ಪತ್ತು, ಆದ್ದರಿಂದ ಹತ್ತು, ಹತ್ತನ್ನು ಒರೇ ಗುಣಾಕಾರ ಮಾಡೋಣ. A B is equal to ಹತ್ತು ಮೀಟರ್. ಆದ್ದರಿಂದ ಆ ಸರ್ಕಸ್ನ ಕಂಬಕ್ಕೆ ಕಟ್ಟಿರುವಂಥ ಹಗ್ಗದ ಉದ್ದ ಹತ್ತು ಮೀಟರ್ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಇದು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಒಂದನೇ ಸಮಸ್ಯೆ. ಇನ್ನೊಂದು ಲೆಕ್ಕವನ್ನು ನಾವು ಗಮನಿಸೋಣ ಮಕ್ಕಳೇ. ಒಂದು ಪಾಯಿಂಟ್ ಆರು ಮೀಟರ್ ಎತ್ತರದ ಪ್ರತಿಮೆಯೊಂದನ್ನು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿಯ ಉನ್ನತ ಕೋನ ಅರವತ್ತು ಡಿಗ್ರಿ ಆಗಿದೆ. ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯ ಉನ್ನತ ಕೋನ ನಲವತ್ತೈದು ಡಿಗ್ರಿ ಆಗಿದೆ. ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ಇಲ್ಲಿ ನಿಮಗೆ ಒಂದು ಪ್ರತಿಮೆ ಇದೆ. ಪ್ರತಿಮೆಯೊಂದನ್ನು ಅದರ ಪ್ರತಿಮೆಯ ಶಿಖರವನ್ನು, ಅದರ ತುದಿಯನ್ನು, ಮೇಲ್ತುದಿಯನ್ನು ಗಮನಿಸ್ತಾ ಇದ್ದೀವಿ ನಾವು. ಹಾಗೆಯೇ ಪೀಠದ ಮೇಲ್ತುದಿಯನ್ನು ಕೂಡ ಗಮನಿಸ್ತಾ ಇದ್ದೀವಿ. ಗಮನಿಸಿದಾಗ ಮೇಲೆ ತಲೆ ಮೇಲೆತ್ತಿ ನೋಡುವಂಥ ಸಂದರ್ಭವನ್ನು ನಾವು ಉನ್ನತ ಕೋನ ಉಂಟಾಗುವಂಥ ಸಂದರ್ಭ ಅಂತ ಗುರುತಿಸ್ತೀವಿ. ಆದ್ದರಿಂದ ಇಲ್ಲಿ ನಾವು ಈ ಪೀಠದ ಎತ್ತರ, ಕೆಳಭಾಗದ ಎತ್ತರ ಅದೆಷ್ಟಿದೆ ಅಂತ ಗುರುತಿಸಬೇಕಾಗಿದೆ. ಹಾಗಾಗಿ ಡಿ ಬಿ ಅನ್ನುವಂಥದ್ದು ಯಾವ ರೇಖೆ? ಗುಡ್, ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಮಕ್ಕಳೇ. ಡಿ ಬಿ ಅನ್ನುವಂಥದ್ದು ಕ್ಷಿತಿಜ ರೇಖೆ. ನಾವು ಡಿ ಬಿಂದುವಿನಿಂದ ಪ್ರತಿಮೆಯ ಪೀಠದ ಮೇಲ್ತುದಿಯನ್ನು ಗಮನಿಸ್ತಾ ಇದ್ದೀವಿ, ಅಂದರೆ ಸಿ ಬಿಂದುವಿನೆಡೆಗೆ ನಮ್ಮ ದೃಷ್ಟಿ ಇದೆ. ಹಾಗೆಯೇ ಡಿ ಬಿಂದುವಿನಿಂದ ಎ ಅಂದರೆ ಮೇಲ್ತುದಿ, ಪ್ರತಿಮೆಯ ಮೇಲ್ತುದಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಎರಡೂ ಸಂದರ್ಭಗಳಲ್ಲಿ ಉನ್ನತ ಕೋನ ಉಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಮೊದಲೇ ಉನ್ನತ ಕೋನ ಅರವತ್ತು ಡಿಗ್ರಿ, ಇನ್ನೊಂದು ಉನ್ನತ ಕೋನ ನಲವತ್ತೈದು ಡಿಗ್ರಿ ಅಂತ ನಿಮಗೆ ಗೊತ್ತಾಗಿದೆ.
ಹಾಗಿದ್ರೆ ಪ್ರತಿಮೆಯ ಎತ್ತರ ಸಿ ಎ ಒಂದು ಪಾಯಿಂಟ್ ಆರು ಮೀಟರ್ ನಮಗೆ ಗೊತ್ತಾಗಿದೆ. ಸಿ ಬಿ ಇದೆಯಲ್ಲ, ಅದು ಉದ್ದ ನಾವು ಕಂಡುಹಿಡಿಬೇಕಾಗಿದೆ. ಪೀಠದ ಎತ್ತರ ಅದು ಎಕ್ಸ್ ಆಗಿರಲಿ. ನಾವು ಟ್ಯಾನ್ ಅರವತ್ತು ಡಿಗ್ರಿ ಕಂಡುಹಿಡಿದ್ಬೋಣ ಮಕ್ಕಳೇ. ಟ್ಯಾನ್ನ ಬೆಲೆ ಹೇಳಿ ನೋಡೋಣ. Tangent theta is equal to ನಿಮಗೆ ಗೊತ್ತಿದೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಆದ್ದರಿಂದ ಟ್ಯಾನ್ ಅರವತ್ತು ಡಿಗ್ರಿ ಬೆಲೆ ಎ ಡಿ ಬಿ ತ್ರಿಭುಜದಲ್ಲಿ ಗುರುತಿಸೋಣ. ಅಭಿಮುಖ ಬಾಹು ಯಾವುದು? ಎ ಬಿ. ಪಾರ್ಶ್ವಬಾಹು ಯಾವುದು? D B. A ಬಿನ ಉದ್ದ ನಿಮಗೆ ಗೊತ್ತಿದೆ, ಎ ಬಿನ ಉದ್ದ ಒಂದು ಪಾಯಿಂಟ್ ಆರು A C plus C B. A ಸಿನ ಉದ್ದ ಇದು ಟ್ಯಾನ್ ಅರವತ್ತು ಡಿಗ್ರಿ ರೂಟ್ ಮೂರು ಅಂತ ಹಾಗೆ ಹಾಕ್ಬೋಣ. ಎ ಸಿನ ಉದ್ದ ಒಂದು ಪಾಯಿಂಟ್ ಆರು, ಸಿ ಬಿನ ಉದ್ದ ಎಕ್ಸ್, ಬಿ ಡಿ ಹೇಗಿತ್ತೋ ಹಾಗೆ ಬರೆದ್ಬೋಣ. ಆದ್ದರಿಂದ ಇದನ್ನು ಸಮೀಕರಣ ಒಂದು ಅಂತ ಕರೆದುಕೊಳ್ಳೋಣ. ಮಕ್ಕಳೇ, ನನ್ನ ಜೊತೆಗೆ ನೀವು ಕೂಡ ನಿಮ್ಮ ನೋಟ್ಸಲ್ಲಿ ಇದನ್ನು ಗುರುತು ಹಾಕೊಳ್ತಾ ಹೋಗಿ. ಎರಡನೇ ಹಾಗೆ ಮುಂದುವರ್ಸೋಣ, ಇದೇ ಪ್ರಶ್ನೆಯನ್ನು ನಾವು ಮುಂದುವರ್ಸೋಣ. ಇದು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಎಂಟನೇ ಲೆಕ್ಕ. ಇಲ್ಲಿ ಸೇ ಅದೇ ಚಿತ್ರವನ್ನು ನಾನು ಪುನಃ ಬರೆದಿದ್ದೀನಿ. ಟ್ಯಾನ್ ನಲವತ್ತೈದು ಡಿಗ್ರಿ ಕಂಡುಹಿಡಿದ್ಬೋಣ. ಟ್ಯಾನ್ ನಲವತ್ತೈದು ಡಿಗ್ರಿ is equal to ನಿಮ್ಗೆ ಗೊತ್ತಿದೆ, ಪುನಃ ಟ್ಯಾನ್ ತೀಟಾನೇ ತೊಗೊಂಡಿದ್ದೀನಿ, ಟ್ಯಾನ್ ಅನುಪಾತವನ್ನೇ ನಾವು ಬಳಸ್ಕೊಂಡಿದ್ದೀನಿ. Is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಆ ತ್ರಿಭುಜದಲ್ಲಿ ಬಿ ಸಿ ಡಿ ತ್ರಿಭುಜದಲ್ಲಿ ಅಭಿಮುಖ ಬಾಹು ಬಿ ಸಿ, ಬಿ ಡಿ ಅನ್ನುವಂಥದ್ದು ಪಾರ್ಶ್ವಬಾಹು. ಆದ್ದರಿಂದ B D is equal to B C. ಯಾಕೆ ಹೇಳಿ ಮಕ್ಕಳೇ? ಟ್ಯಾನ್ ನಲವತ್ತೈದು ಡಿಗ್ರಿಯ ಬೆಲೆ ಎಷ್ಟು? ಒಂದು. ಆದ್ದರಿಂದ ಬಿ ಸಿ ಮತ್ತು ಬಿ ಡಿಗಳು ಸಮ. ಆದ್ದರಿಂದ ಇದು ಎಕ್ಸ್ಗೆ ಸಮವಾಗಿರಲಿ. ನಾನಲ್ಲಿ ಟ್ಯಾನ್ ನಲವತ್ತೈದು ಡಿಗ್ರಿ ಜಾಗದಲ್ಲಿ ಒಂದು ಅಂತ ಆದೇಶಿಸಿದ್ದೀನಿ, ಒಂದನ್ನು ಬಿ ಡಿ ಜೊತೆಗೆ ಒರೆ ಗುಣಾಕಾರ ಮಾಡಿದ್ದೀನಿ. ಆದ್ದರಿಂದ B D is equal to B C ಆಗಿದೆ. ಅದನ್ನು ಎಕ್ಸ್ ಅಂತ ನಾವು ಕರ್ಕೊಂಡಿದ್ದೀವಿ. ಅಂದರೆ ಪ್ರತಿಮೆಯ ಪೀಠ ಎಷ್ಟು ಉದ್ದ ಇದೆಯೋ ಅಷ್ಟೇ ದೂರದಿಂದ ಆ ಪ್ರತಿಮೆಯ ಪೀಠದ ಮೇಲ್ತುದಿಯಾಗಲಿ ಪ್ರತಿಮೆಯ ಮೇಲ್ತುದಿಯನ್ನಾಗಲಿ ನಾವು ಗಮನಿಸ್ತಾ ಇದ್ದೀವಿ ಅಂತ ಅರ್ಥ. ಹಾಗಿದ್ರೆ ಇದನ್ನು ಸಮೀಕರಣ ಎರಡು ಅಂತ ಕರೆದ್ಬೋಣ. ಒಂದು ಮತ್ತು ಎರಡನ್ನ ಎರಡರಿಂದ ನಾವು ಈ ಥರ ಬರೀಬಹುದಾ? ಗಮನಿಸಿ, ಇಲ್ಲಿ ಒಂದು ಪಾಯಿಂಟ್ ಆರು ಪ್ಲಸ್ ಎಕ್ಸ್ ಬೈ ರೂಟ್ ಮೂರು ಎಂದರೆ ಬಿ ಡಿ ಅಂತ ಹೇಳಿ ನಾವು ಸಮೀಕರಣ ಒಂದರಲ್ಲಿ ಗಮನಿಸಿದ್ವಿ. ಇಲ್ಲಿ ಬಿ ಡಿ ಮತ್ತು ಬಿ ಸಿಗಳು ಸಮ, ಅದು ಎಕ್ಸ್ಗೆ ಸಮ ಅಂತ ಗುರುತಿಸಿದ್ವಿ. ಬಿ ಡಿ ಬಿ ಡಿಗಳು ಸ್ವಯಂ ಸಿದ್ಧ ಒಂದರ ಪ್ರಕಾರ ಬಿ ಡಿ ಅಲ್ಲೂ ಇದೆ ಸಮೀಕರಣ ಒಂದರಲ್ಲಿ, ಸಮೀಕರಣ ಎರಡರಲ್ಲೂ ಬಿ ಡಿ ಇದೆ. ಆದ್ದರಿಂದ ಬಿ ಡಿಗಳನ್ನು ಪರಸ್ಪರ ಸಮೀಕರಿಸಿದಾಗ ನಮಗೆ ಒಂದು ಪಾಯಿಂಟ್ ಆರು ಪ್ಲಸ್ ಎಕ್ಸ್ ಬೈ ರೂಟ್ ಮೂರು is equal to X ಅಂತ ಹೇಳಿ ದೊರೆಯುತ್ತೆ. ಹೌದಾ ಮಕ್ಕಳೇ? ಎರಡನ್ನೂ ಕೂಡ ಸ್ವಯಂ ಸಿದ್ಧ ಒಂದರಂತೆ ನಾವು ಸಮೀಕರಿಸ್ತಾ ಇದ್ದೀವಿ. ಸ್ವಯಂ ಸಿದ್ಧ ಒಂದೇನು ಹೇಳುತ್ತೆ ನೆನಪು ಮಾಡ್ಕೊಳ್ಳಿ ಮಕ್ಕಳೇ, ಒಂದೇ ಅಂಶಕ್ಕೆ ಸಮವಿರುವ ಅಂಶಗಳು ಪರಸ್ಪರ ಸಮ. ಆದ್ದರಿಂದ ಸಮೀಕರಣ ಒಂದು ಮತ್ತು ಎರಡು ಪರಸ್ಪರ ಸಮ. ಈಗ ರೂಟ್ ಮೂರನ್ನು ಛೇದದಲ್ಲಿದೆ, ಓರೆ ಗುಣಾಕಾರ ಮಾಡೋಣ.
ರೂಟ್ ಮೂರು ಎಕ್ಸ್, ಎಕ್ಸನ್ನು ಎಡಭಾಗ ತೊಗೊಂಬಂದರೆ minus x is equal to ಒಂದು ಪಾಯಿಂಟ್ ಆರು. ಎಕ್ಸನ್ನು ಎಕ್ಸ್ is equal to ಒಂದು ಪಾಯಿಂಟ್ ಆರು ಬೈ ರೂಟ್ ಮೂರು ಮೈನಸ್ ಒಂದು. ನಾವು ಎಕ್ಸನ್ನು ಕಾಮನ್ ತೊಗೊಂಡು ರೂಟ್ ಮೂರು ಮೈನಸ್ ಒಂದನ್ನು ಛೇದಕ್ಕೆ ಕಳಿಸೋಣ. ಈ ರೂಟ್ ಮೂರು ಮೈನಸ್ ಒಂದು ಇದೆಯಲ್ಲ, ಅದನ್ನು ನಾವು ಅಕರಣೀಕರಿಸ್ಬಿಡೋಣ, ಛೇದವನ್ನು ಅಕರಣೀಕರಿಸೋಣ. ಅಕರಣೀಕರಿಸಿದರೆ ರೂಟ್ ಮೂರು ಮೈನಸ್ ಒಂದರ ಅಕರಣೀಕಾರಕ ರೂಟ್ ಮೂರು ಪ್ಲಸ್ ಒಂದು, ಅದನ್ನೇ ಅಂಶ ಮತ್ತು ಛೇದಗಳಲ್ಲಿ ಹಾಕ್ಕೊಂಡು ಗುಣಿಸೋಣ. ಗುಣಿಸಿದರೆ ನಮಗೆ ಬಿ ಸಿ ಅಂದರೆ ಎಕ್ಸ್ ಉದ್ದ ಒಂದು ಪಾಯಿಂಟ್ ಆರು ಇಂಟು ರೂಟ್ ಮೂರು ಪ್ಲಸ್ ಒಂದು, ರೂಟ್ ಮೂರು ಮೈನಸ್ ಒಂದು ಇಂಟು ರೂಟ್ ಮೂರು ಪ್ಲಸ್ ಒಂದರ ಬೆಲೆ A minus B into A plus B is equal to A square minus B square. Root ಮೂರರ ವರ್ಗ ಮೂರು, ಮೈನಸ್ ಹಾಗೆ ಬರೆಯೋಣ, ಒಂದರ ವರ್ಗ ಒಂದು is equal to ಎರಡು ಉಳಿತು, ಮೂರರಲ್ಲಿ ಒಂದು ಹೋದರೆ ಎರಡು ಉಳಿತು, ಎರಡು ಎರಡರಿಂದ ಒಂದು ಪಾಯಿಂಟ್ ಆರನ್ನು ಭಾಗಿಸಿದರೆ ಸೊನ್ನೆ ಪಾಯಿಂಟ್ ಎಂಟು ಬರುತ್ತೆ, ಇಂಟು ರೂಟ್ ಮೂರು ಪ್ಲಸ್ ಒಂದು ಆ ಪೀಠದ ಉದ್ದ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮಕ್ಕಳೇ, ಇದೊಂದು ಪ್ರಶ್ನೆಯನ್ನು ಗಮನಿಸಿ. ನನ್ನ ಜೊತೆಗೆ ನೀವು ಈ ಲೆಕ್ಕವನ್ನು ಓದ್ತಾ ಹೋಗಿ ಅರ್ಥ ಮಾಡ್ಕೊಳ್ಳಿ. ಚಿತ್ರವನ್ನು ಕೂಡ ಕರಡು ಚಿತ್ರವನ್ನು ರಚಿಸಿ. ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರವೊಂದರ ಮೇಲ್ತುದಿ ಮತ್ತು ಪಾದಗಳ ಪಾದಗಳು ನೆಲದ ಮೇಲಿನ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿದೆ. ಹಾಗಿದ್ದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಬರ್ಕೋತಾ ಇದ್ದೀರಲ್ಲ ಮಕ್ಕಳೇ? ಪ್ರಶ್ನೆ ಅರ್ಥ ಮಾಡ್ಕೊಂಡಿದ್ದೀವಿ. ಕ್ಷಿತಿಜ ರೇಖೆಯನ್ನು ಗುರುತಿಸ್ಬಿಡೋಣ. ಹಾಗೆಯೇ ಗೋಪುರ ಮತ್ತು ಆ ಕಟ್ಟಡವನ್ನು ಗುರುತಿಸುವಂಥ ಕರಡು ಚಿತ್ರವನ್ನು ನಾವು ರೇಖೆಯನ್ನು ಎಳೆಯೋಣ. ಈಗ ಡಿ ಬಿಂದುವಿನಿಂದ ಗೋಪುರ ಮತ್ತು ಕಟ್ಟಡವನ್ನು ಗಮನಿಸ್ತಾ ಇದ್ದೀವಿ. ಡಿ ಸಿ ಅನ್ನುವಂಥದ್ದು ಕಟ್ಟಡದ ಮೇಲ್ತುದಿಯನ್ನು ಗಮನಿಸಿರುವಂಥ ದೃಷ್ಟಿರೇಖೆ. ಡಿ ಎ ಅನ್ನುವಂಥದ್ದು ಪ್ರಸರಣ ಗೋಪುರದ ಮೇಲ್ತುದಿಯನ್ನು ಗಮನಿಸಿರುವಂಥ ದೃಷ್ಟಿರೇಖೆ ಅನ್ನೋದು ಗೊತ್ತಾಗಿದೆ. ಎರಡೂ ಸಂದರ್ಭಗಳಲ್ಲಿ ನಾವು ತಲೆಯನ್ನು ಮೇಲೆತ್ತಿ ನೋಡುವಂಥ ಸಂದರ್ಭ ಇದು. ಹಾಗಾಗಿ ನಮಗೆ ಎರಡೂ ಉನ್ನತ ಕೋನಗಳು ಸಿಕ್ಕಿವೆ. ಒಂದು ಅರವತ್ತು ಡಿಗ್ರಿ, ಇನ್ನೊಂದು ನಲವತ್ತೈದು ಡಿಗ್ರಿ ಅಂತ ನಮಗೆ ಗೊತ್ತಾಗಿದೆ. ಹಾಗಿದ್ದರೆ ಎ ಸಿ ಅನ್ನೋದು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ ಗೋಪುರದ ಎತ್ತರ, ಬಿ ಸಿ ಅನ್ನುವಂಥದ್ದು ಕಟ್ಟಡದ ಎತ್ತರ. ಹಾಗಾಗಿ ಎರಡು ತ್ರಿಭುಜಗಳನ್ನು ನಾವು ಇಲ್ಲಿ ನೆನಪು ಮಾಡ್ಕೊಳ್ಳೋಣ. ಬಿ ಸಿ ಡಿ ಅನ್ನುವಂಥದ್ದು ಒಂದು ತ್ರಿಭುಜ, ಇನ್ನೊಂದು ಯಾವುದು ತ್ರಿಭುಜ ಹೇಳಿ ಮಕ್ಕಳೇ? A D B. ಹಾಗಾಗಿ ಎ ಡಿ ಬಿನಲ್ಲಿ ಉನ್ನತ ಕೋನ ಅರವತ್ತು ಡಿಗ್ರಿ, ಬಿ ಸಿ ಡಿನಲ್ಲಿ ಉನ್ನತ ಕೋನ ನಲವತ್ತೈದು ಡಿಗ್ರಿ. ಹಾಗಿದ್ದರೆ ಹಾಗೇನೆ ಕೊಟ್ಟಿದ್ದಾರೆ ಬಿ ಸಿನ ಉದ್ದ, ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್. ಇಷ್ಟನ್ನು ಕೂಡ ಗುರುತಿಸ್ಕೊಂಬಿಡೋಣ. ಈಗ ಕಟ್ಟಡದ ಎತ್ತರ ಬಿ ಸಿ ಇಪ್ಪತ್ತು ಮೀಟರ್ ಕೊಟ್ಟಿದ್ದಾರೆ. ಗೋಪುರದ ಎತ್ತರ ಎಕ್ಸ್ ಅಂತ ಅಂದ್ಕೊಳ್ಳೋಣ ನಾವು ಎ ಸಿಯನ್ನು. ಒಪ್ತೀರಾ ಮಕ್ಕಳೇ? ಯಾಕೆ? ಬಿ ಸಿ ಮತ್ತು ಡಿ ಬಿಗಳು ಪರಸ್ಪರ ಸಮ.
ಯಾಕೆ? ಏಕೆಂದರೆ ಡಿ ಬಿ ಸಿ ತ್ರಿಭುಜದಲ್ಲಿ ಉನ್ನತ ಕೋನ ನಲವತ್ತೈದು ಡಿಗ್ರಿ. ಟ್ಯಾನ್ ನಲವತ್ತೈದು ಡಿಗ್ರಿಯ ಬೆಲೆ ಎಷ್ಟು? ಒಂದು. ಆದ್ದರಿಂದ ಬಿ ಸಿ ಮತ್ತು ಡಿ ಬಿ ಪರಸ್ಪರ ಸಮ ಇಪ್ಪತ್ತು ಮೀಟರ್ಗೆ ಸಮ. ಅಂದರೆ ಇಪ್ಪತ್ತು ಮೀಟರ್ ಅಂತರದಲ್ಲಿ ಕಟ್ಟಡದ ಮೇಲ್ತುದಿ ಗೋಪುರದ ಮೇಲ್ತುದಿಯನ್ನು ವೀಕ್ಷಕ ಗಮನಿಸ್ತಾ ಇದ್ದಾನೆ ಅಂತ ಅರ್ಥ. ಏಕೆಂದರೆ ಟ್ಯಾನ್ ನಲವತ್ತೈದು ಡಿಗ್ರಿಯ ಬೆಲೆ ಒಂದಾಗಿದೆ. ಟ್ಯಾನ್ ನಲವತ್ತೈದು ಡಿಗ್ರಿ is equal to ಆ ತ್ರಿಭುಜ ಬಿ ಸಿ ಡಿನಲ್ಲಿ ಆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು? ಬಿ ಸಿ, ಪಾರ್ಶ್ವಬಾಹು ಡಿ ಬಿ. ಬೆಲೆಗಳನ್ನು ಹಾಕಿದರೆ D B is equal to B C ಆಗುತ್ತೆ. ಹಾಗೆಯೇ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಕಂಡುಹಿಡಿದ್ಬೋಣ. ಟ್ಯಾನ್ ಅರವತ್ತು ಡಿಗ್ರಿ, ಟ್ಯಾನ್ ಅರವತ್ತು ಡಿಗ್ರಿಯಲ್ಲಿ ಎ ಬಿ ಅಭಿಮುಖ ಬಾಹು, ಪಾರ್ಶ್ವಬಾಹು ಡಿ ಬಿ. ಆದ್ದರಿಂದ ಎ ಬಿನ ಅಳತೆ ಎಷ್ಟು? ಎಕ್ಸ್ ಪ್ಲಸ್ ಇಪ್ಪತ್ತು. ಡಿ ಬಿನ ಅಳತೆ ಎಷ್ಟು? ಇಪ್ಪತ್ತು ಅಂತ ನಾವು ಕಂಡುಹಿಡ್ಕೊಂಡ್ಬಿಟ್ಟಿದ್ದೀವಿ. ಆದ್ದರಿಂದ ಟ್ಯಾನ್ ಅರವತ್ತು ಡಿಗ್ರಿ ಅಂದರೆ ರೂಟ್ ಮೂರು is equal to X plus ಇಪ್ಪತ್ತು ಬೈ ಇಪ್ಪತ್ತು. ಇಪ್ಪತ್ತನ್ನು ಒರೆ ಗುಣಾಕಾರ ಮಾಡೋಣ. ಇಪ್ಪ ಎಕ್ಸ್ is ಒರೆ ಗುಣಾಕಾರ ಮಾಡಿ ರೂಟ್ ಮೂರು ಮತ್ತು ಇಪ್ಪತ್ತನ್ನು ಎಡಭಾಗಕ್ಕೆ ತೊಗೊಂಬಂದು ಇಪ್ಪತ್ತನ್ನು ಕಾಮನ್ ತೊಗೊಂಡಿದ್ದೆ ಆದರೆ ಎಕ್ಸ್ನ ಬೆಲೆ ಇಪ್ಪತ್ತು ಇಂಟು ರೂಟ್ ಮೂರು ಮೈನಸ್ ಒಂದು ಅಂತ ಹೇಳ್ಬೋದು. ಹಾಗಾಗಿ ಆ ಗೋಪುರದ ಎತ್ತರ, ಪ್ರಸರಣ ಗೋಪುರದ ಎತ್ತರ ಇಪ್ಪತ್ತು ಇಂಟು ರೂಟ್ ಮೂರು ಮೈನಸ್ ಒಂದು ಅಂತ ನಾವು ಹೇಳ್ಬೋದು. ಇದು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಏಳನೇ ಪ್ರಶ್ನೆ. ಮಕ್ಕಳೇ, ಅರ್ಥ ಆಗ್ತಾ ಇದೆಯಾ? ಇನ್ನೊಂದು ಪ್ರಶ್ನೆಯನ್ನು ತಗೊಳ್ಳೋಣ. ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಯನ್ನು ಗಮನ ಗಮನಿಸಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ. ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಯ ಉನ್ನತ ಕೋನ ಅರವತ್ತು ಡಿಗ್ರಿ. ಗೋಪುರದ ಎತ್ತರ ಐವತ್ತು ಮೀಟರ್ ಆದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಗಮನಿಸಿ, ಮೇಲ್ತುದಿಯನ್ನು ನೋಡ್ತಾ ಇದ್ದಾರೆ ಗೋಪುರದ ಪಾದದಿಂದ, ಗೋಪುರದ ಪಾದದಲ್ಲಿ ಎದುರುಗಡೆ ಇರುವಂಥ ಕಟ್ಟಡದ ಒಂದು ಮೇಲ್ತುದಿಯನ್ನು ನೋಡ್ತಾ ಇದ್ದಾರೆ. ಹಾಗೆಯೇ ಕಟ್ಟಡದ ಪಾದದ ಹತ್ರ ನಿಂತ್ಕೊಂಡು ಗೋಪುರದ ಮೇಲ್ತುದಿಯನ್ನು ನೋಡ್ತಾ ಇದ್ದಾರೆ. ಒಂದು ಸಲ ಮೇಲ್ತುದಿಯನ್ನು ನೋಡ್ತಾ ಇರೋದ್ರಿಂದ ಉನ್ನತ ಕೋನ ಉಂಟಾಗಿದೆ. ಮೊದಲ ಬಾರಿ ಮೂವತ್ತು ಡಿಗ್ರಿ ಇದೆ, ಇನ್ನೊಂದು ಅರವತ್ತು ಡಿಗ್ರಿ ಉನ್ನತ ಕೋನವನ್ನು ಉಂಟು ಮಾಡಿದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಅಂತ ನಮ್ಗೆ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ಕಟ್ಟಡದ ಎತ್ತರ ಎಷ್ಟು ಅಂತ ಕಂಡುಹಿಡಿಯಬೇಕಾಗಿದೆ. ಹಾಗಾಗಿ ಚಿತ್ರ ಬರೆದ್ಬಿಡೋಣ, ಗಮನಿಸಿ ಮಕ್ಕಳೇ. ಇಲ್ಲಿ ನಾವು ಕ್ಷಿತಿಜ ರೇಖೆಯನ್ನು ಬರೆದಿದ್ದೀನಿ. ಕಟ್ಟಡ ಇದೆ, ಗೋಪುರದ ಎತ್ತರನೂ ಕೂಡ ಇದೆ. ಕಟ್ಟಡದ ಪಾದದಿಂದ ಗೋಪುರದ ತುದಿಯನ್ನು ಗಮನಿಸ್ತಾ ಇದ್ದೀವಿ. ಹಾಗೆಯೇ ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಯನ್ನು ಗಮನಿಸ್ತಾ ಇದ್ದೀವಿ. ಗೋಪುರದ ಎತ್ತರ ಐವತ್ತು ಮೀಟರ್ ಅಂತ ಗೊತ್ತಿದೆ. ಹಾಗೆಯೇ ಈ ಕಟ್ಟಡದ ಎತ್ತರವನ್ನು ಗಮನಿಸುವಂಥ ಸಂದರ್ಭದಲ್ಲಿ ಉಂಟಾಗಿರುವಂಥ ಉನ್ನತ ಕೋನ ಮೂವತ್ತು ಡಿಗ್ರಿ, ಇಲ್ಲಿ ಉಂಟಾಗಿರುವಂಥ ಕೋನ ಅರವತ್ತು ಡಿಗ್ರಿ ಅಂತ ನಮಗೆ ಗೊತ್ತಾಗಿದೆ. ಇವನ್ನೆಲ್ಲ ಹೆಸರಿಸ್ಬೋಣ, ಎ ಬಿ ಸಿ ಡಿ ಅಂಥೇಳಿ ಗುರುತಿಸೋಣ. ಟ್ಯಾನ್ ಅರವತ್ತು ಡಿಗ್ರಿ ಅಥವಾ ಟ್ಯಾನ್ ಮೂವತ್ತು ಡಿಗ್ರಿಯನ್ನು ನಾವು ತಗೊಳ್ಳೋಣ. ಎಕ್ಸ್ ಬೈ ಟ್ಯಾನ್ ಮೂವತ್ತು ಡಿಗ್ರಿ is equal to ಬರಿಬೋದಾ? ನೀವು ಯೋಚನೆ ಮಾಡಿ. ಎಕ್ಸ್ ಬೈ ಟ್ಯಾನ್ ಮೂವತ್ತು ಡಿಗ್ರಿ is equal to ಐವತ್ತು ಬೈ ಟ್ಯಾನ್ ಅರವತ್ತು ಡಿಗ್ರಿ ಬರಿಬೋದಾ?
ಏಕೆಂದರೆ ಎರಡೂ ಸಂದರ್ಭಗಳಲ್ಲಿ ಪಾರ್ಶ್ವಬಾಹು ಎ ಬಿನೇ ಆಗಿದೆ. ಟ್ಯಾನ್ ಅರವತ್ತು ಡಿಗ್ರಿ is equal to ನಿಮಗೆ ಗೊತ್ತಿದೆ, ತ್ರಿಭುಜ ಎ ಬಿ ಸಿನಲ್ಲಿ ಟ್ಯಾನ್ ಅರವತ್ತು degree is equal to B C by A B. ಆದ್ದರಿಂದ A B is equal to ಐವತ್ತು ಬೈ ಟ್ಯಾನ್ ಅರವತ್ತು ಡಿಗ್ರಿ ಅಂತ ಬರೀಬಹುದು. ಹಾಗೆಯೇ A D C A D B ತ್ರಿಭುಜವನ್ನು ಪರಿಗಣಿಸೋಣ. ಟ್ಯಾನ್ ಮೂವತ್ತು degree is equal to A D by A B. A B is equal to A D by tan ಮೂವತ್ತು ಡಿಗ್ರಿ. ಎರಡೂ ಸಂದರ್ಭಗಳಲ್ಲಿ ಎ ಬಿ ಅನ್ನುವಂಥದ್ದು ನಮಗೆ ದೊರೆತಿದೆ. ಅವೆರಡನ್ನೂ ನಾವು ಸಮೀಕರಿಸಿದರೆ ಸ್ವಯಂ ಸಿದ್ಧ ಒಂದರ ಪ್ರಕಾರ ಎಕ್ಸ್ ಬೈ ಟ್ಯಾನ್ ಮೂವತ್ತು ಡಿಗ್ರಿ is equal to ಐವತ್ತು ಬೈ ಟ್ಯಾನ್ ಅರವತ್ತು ಡಿಗ್ರಿ. ಒಪ್ತೀರಾ ಮಕ್ಕಳೇ? ನಾವು ನೀವು ವಿಷಯ ಬೇರೆ ಬೇರೆಯಾಗಿ ಟ್ಯಾನ್ ಮೂವತ್ತು ಮತ್ತು ಟ್ಯಾನ್ ಅರವತ್ತು ಡಿಗ್ರಿಯ ಬೆಲೆಗಳನ್ನು ಕಂಡುಹಿಡ್ಕೊಳ್ಳಿ. ಪಾರ್ಶ್ವಬಾಹುಗಳು ಸಮ ಆಗಿರೋದ್ರಿಂದ ಇವೆರಡೂ ಕೂಡ ಸಮ. ಸಂಕ್ಷೇಪಿಸೋಣ, ಎಕ್ಸ್ ಹಾಗೆ ಬರೆಯೋಣ. ಟ್ಯಾನ್ ಮೂವತ್ತು ಡಿಗ್ರಿಯ ಬೆಲೆ ಒಂದು ಬೈ ರೂಟ್ ಮೂರು, ಟ್ಯಾನ್ ಅರವತ್ತು ಡಿಗ್ರಿಯ ಬೆಲೆ ರೂಟ್ ಮೂರು ಅಂತ ಬರೆಯೋಣ. ಹೊರೆ ಗುಣಾಕಾರ ಮಾಡೋಣ. ಆದ್ದರಿಂದ ಎಕ್ಸ್ is equal to ಐವತ್ತು ಬೈ ಮೂರು ಮೀಟರ್ ಹೇಳ್ಬೋದಾ? ಐವತ್ತು ಬೈ ರೂಟ್ ಮೂರು ಇಂಟು ಒಂದು ಬೈ ರೂಟ್ ಮೂರು. ರೂಟ್ ಮೂರು ಇಂಟು ರೂಟ್ ಮೂರರ ಬೆಲೆ ಮೂರು. ಆದ್ದರಿಂದ ಎಕ್ಸ್ನ ಬೆಲೆ ಐವತ್ತು ಬೈ ಮೂರು ಮೀಟರ್, ಅಂದರೆ ಕಟ್ಟಡದ ಎತ್ತರ ಐವತ್ತು ಬೈ ಮೂರು ಮೀಟರ್ ಅಂತ ನಾವು ಹೇಳ್ಬೋದು. ಮಕ್ಕಳೇ, ನನ್ನ ಜೊತೆಗೆ ನೀವು ಕೂಡ ಈ ಲೆಕ್ಕವನ್ನು ಮಾಡ್ಕೊಳ್ತಾ ಹೋಗಿ ಅರ್ಥ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಎಂಬತ್ತು ಅಡಿ ಅಗಲವುಳ್ಳ ರಸ್ತೆಯ ಎರಡು ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಆಗಿದೆ. ಕಂಬಗಳ ಎತ್ತರ ಮತ್ತು ಕಂಬಗಳಿಂದ ರಸ್ತೆಯ ಮೇಲಿರುವ ಬಿಂದುಗಳಿರುವ ದೂರವನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋಣ. ರಸ್ತೆಯ ಅಗಲ ಎಂಬತ್ತು ಅಡಿ ಆಗಿದೆ. ಇದು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಹತ್ತನೇ ಲೆಕ್ಕ. ರಸ್ತೆ ಎಂಬತ್ತು ಅಡಿ ಆಗಿದೆ. ಅಲ್ಲಿ ಎರಡು ಕಟ್ಟಡಗಳಿವೆ. ನಾನು ಎರಡು ಬಣ್ಣಗಳಲ್ಲಿ ಅವನ್ನ ರಸ್ತೆಯ ಎರಡೂ ಬದಿಗಳಲ್ಲಿ ಗುರುತಿಸಿದ್ದೀನಿ. ಒಂದು ಯಾವುದೋ ಒಂದು ಬಿಂದುವಿನಿಂದ ಗಮನಿಸ್ತಾ ಇದ್ದೀವಿ. ರಸ್ತೆಯ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತವನ್ನು ಉನ್ನತ ಕೋನಗಳನ್ನು ನಾವು ಗುರುತಿಸಿದ್ದೀವಿ. ಒಂದು ಅರವತ್ತು ಡಿಗ್ರಿ ಆಗಿದೆ, ಇದು ಎಂಬತ್ತಡಿ ಅಂತ ಅವ್ರು ಕೊಟ್ಟಿದ್ದಾರೆ. ಒಂದು ಕೋನ ನಿಮಗೆ ಈಗಾಗಲೇ ಹಾಗಿದ್ದರೆ ಬಿ ಸಿ ಡಿ ಸಿನ ಉದ್ದ ಎಂಬತ್ತು ಮೈನಸ್ ಬಿ ಸಿ, ನಾವು ಒಟ್ಟು ಉದ್ದ ಬಿ ಡಿನ ಉದ್ದ ಎಂಬತ್ತಡಿ, ಆದ್ದರಿಂದ ಸಿ ಡಿನ ಉದ್ದ ಎಂಬತ್ತು ಮೈನಸ್ ಬಿ ಸಿ, ಅವೆರಡೂ ಸಮ, ಎ ಬಿ ಮತ್ತು ಇ ಡಿಗಳ ಸಮ ಅಂತ ಕೊಟ್ಟಿದ್ದಾರೆ. ಹಾಗಿದ್ದರೆ ಈ ಕೋನ ಕೊಟ್ಟಿದ್ದಾರೆ ಅರವತ್ತು ಡಿಗ್ರಿ ಅಂತ ಹೇಳಿದ್ದಾರೆ. ಸಿ ಬಿಂದುವಿನಿಂದ ಎ ಶೃಂಗವನ್ನು ಗುರುತಿಸಿದಾಗ ಅರವತ್ತು ಡಿಗ್ರಿ ಉಂಟಾಗಿದೆ. ಹಾಗೆಯೇ ಸಿನಿಂದ ಇ ಅನ್ನು ಗುರುತಿಸಿದರೆ ಮೂವತ್ತು ಡಿಗ್ರಿ ಆಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಪ್ರಶ್ನೆಯೊಂದಿಗೆ ಚಿತ್ರವನ್ನು ನಾವು ಹೋಲಿಕೆ ಮಾಡೋಣ, ಅರ್ಥ ಮಾಡ್ಕೊಳ್ಳೋಣ, ಅದರ ಮೂಲಕ ಚಿತ್ರವನ್ನು ಬರೆಯೋಣ. ಆದ್ದರಿಂದ ಬಿ ಡಿ ಅನ್ನುವಂಥದ್ದು ಎಂಬತ್ತಡಿ ಇದೆ, ಸಿ ಡಿನ ಉದ್ದ ಎಂಬತ್ತು ಮೈನಸ್ ಬಿ ಸಿ ಅಂತ ಬರೀಬೋದು. ಬಿ ಸಿಯನ್ನು ಕಳೆದ್ರೆ ಅದು ಸಿಗುತ್ತೆ. ಬಿ ಸಿ ಅಂದರೆ ಎಡಭಾಗದ ಎ ಬಿ ಸಿ ತ್ರಿಭುಜದ ಒಂದು ಪಾದ.
ಅಂದರೆ ಅರವತ್ತು ಡಿಗ್ರಿಯ ಪಾರ್ಶ್ವಬಾಹು. ಹಾಗಿದ್ರೆ ನಾವು ಏನೇನು ಕಂಡುಹಿಡಿಬೇಕಾಗಿದೆ ಈ ಪ್ರಶ್ನೆಯಲ್ಲಿ? ಎ ಬಿ ಎಷ್ಟು, ಇ ಡಿ ಎಷ್ಟು ಅಂತ ಕಂಡುಹಿಡಿಬೇಕಾಗಿದೆ. ಹಾಗೆಯೇ ನಾವು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿರುವ ದೂರವನ್ನು ಕಂಡುಹಿಡಿಬೇಕಾಗಿದೆ. ಅಂದರೆ ಬಿ ಸಿ ಎಷ್ಟಿದೆ, ಸಿ ಡಿ ಎಷ್ಟಿದೆ ಅಂತ ಗುರುತಿಸಬೇಕಾಗಿದೆ. ಇಲ್ಲಿ ಲಂಬಕೋನಗಳ ತ್ರಿಭುಜಗಳ ಎತ್ತರಗಳ ಸಮ ಕೊಟ್ಟಿದ್ದಾರೆ, ದತ್ತ ಇದು. ಆದ್ದರಿಂದ ಬಿ ಸಿ ಟ್ಯಾನ್ ಅರವತ್ತು degree is equal to C D tan ಮೂವತ್ತು ಡಿಗ್ರಿ. ಒಪ್ತೀರಾ? ಏಕೆಂದರೆ ಎ ಬಿ ಮತ್ತು ಇ ಡಿಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿಗಳ ಅಭಿಮುಖ ಬಾಹುಗಳು. ನಾವು ನೆನಪು ಮಾಡ್ಕೊಳ್ಳೋಣ, ಟ್ಯಾನ್ ಅರವತ್ತು ಡಿಗ್ರಿ ಅಂದರೆ A B by B C, tan ಮೂವತ್ತು ಡಿಗ್ರಿ ಅಂದರೆ E D by C D. ಆದರೆ ಎ ಬಿ ಮತ್ತು ಇ ಡಿಗಳ ಸಮ. ಸ್ವಯಂ ಸಿದ್ಧ ಒಂದರ ಪ್ರಕಾರ ಪುನಃ ಒಂದೇ ಅಂಶಕ್ಕೆ ಸಮ ಇರುವಂಥ ಅಂಶಗಳು ಪರಸ್ಪರ ಸಮ. ಆದ್ದರಿಂದ ಸಮ ಅಂಶಗಳಿಗೆ ಸಮ ಇರುವ ಅಂಶಗಳು ಪರಸ್ಪರ ಸಮ. ಆದ್ದರಿಂದ ಬಿ ಸಿ ಟ್ಯಾನ್ ಅರವತ್ತು ಡಿಗ್ರಿಯ ಬೆಲೆ ಸಿ ಡಿ ಟ್ಯಾನ್ ಮೂವತ್ತು ಡಿಗ್ರಿಗೆ ಸಮ. ಬಿ ಸಿನ ಅಳತೆ ಎಷ್ಟು? ಹಾಗೆ ಬರೆಯೋಣ. ಟ್ಯಾನ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು? ರೂಟ್ ಮೂರು. ಸಿ ಡಿನ ಅಳತೆ ನಾವು ಎಷ್ಟು ಅಂತ ಗುರುತಿಸಿದ್ದೀವಿ? ಎಂಬತ್ತು ಮೈನಸ್ ಬಿ ಸಿ. ಟ್ಯಾನ್ ಮೂವತ್ತು ಡಿಗ್ರಿಯ ಬೆಲೆ ಎಷ್ಟು ಮಕ್ಕಳೇ? ಒಂದು ಬೈ ರೂಟ್ ಮೂರು. ಒರೇ ಗುಣಾಕಾರ ಮಾಡೋಣ. ರೂಟ್ ಮೂರು ಇಂಟು ರೂಟ್ ಮೂರು ಮೂರು, ಮೂರು ಬಿ ಸಿ ಆಗುತ್ತೆ. Is equal to ಎಂಬತ್ತು ಮೈನಸ್ ಬಿ ಸಿ. ಬಿ ಸಿಯನ್ನು ಎಡಭಾಗಕ್ಕೆ ತರೋಣ. ಬಿ ಸಿಯನ್ನು ಎಡಭಾಗಕ್ಕೆ ತಂದು ಅದನ್ನು ಎಂಬತ್ತರಿಂದ ಎಂಬತ್ತನ್ನು ಆ ನಾಲ್ಕರಿಂದ ನಾವು ಭಾಗಿಸಿದರೆ ಮೂರು B C plus B C ಅಂದರೆ ನಾಲ್ಕು B C is equal to ಎಂಬತ್ತು. ಆದ್ದರಿಂದ ನೀವು ಆ ಸ್ಟೆಪ್ನ ಬರ್ಕೊಳ್ಳಿ ಮಕ್ಕಳೇ. ಬಿ ಸಿಯನ್ನು ಎಡಭಾಗಕ್ಕೆ ತೊಗೊಂಬಂದಾಗ ಮೂರು B C plus B C ಅಂದರೆ ನಾಲ್ಕು B C is equal to ಎಂಬತ್ತು. ಆದ್ದರಿಂದ B C is equal to ಎಂಬತ್ತು ಬೈ ನಾಲ್ಕು ಅಂದರೆ ಇಪ್ಪತ್ತು ಮೀಟರ್ ಅಂತ ಗೊತ್ತಾಯಿತು ನಮಗೆ. ಅಂದರೆ ಮೊದಲನೇ ಕಂಬ ಎ ಬಿ ಕಂಬ ಸಿ ಬಿಂದುವಿನಿಂದ ಇಪ್ಪತ್ತು ಮೀಟರ್ ದೂರದಲ್ಲಿದೆ ಅಂತ ಅರ್ಥ ಆಯಿತು. ಹಾಗಿದ್ರೆ ಸಿ ಡಿ ಎಷ್ಟು ಹೇಳಿ ನೋಡೋಣ. ಇದು ಒಟ್ಟು ಉದ್ದ ಎಂಬತ್ತು, ಬಿ ಸಿ ಮಾತ್ರ ಇಪ್ಪತ್ತಿದೆ. ಹಾಗಿದ್ರೆ ಸಿ ಡಿನ ಉದ್ದ ಸಿ ಡಿನ ಉದ್ದ ಎಂಬತ್ತು ಮೈನಸ್ ಇಪ್ಪತ್ತು ಎಂದರೆ ಅರವತ್ತು ಮೀಟರ್. ಹಾಗಿದ್ರೆ ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುಗಳಿರುವ ದೂರ ಇಪ್ಪತ್ತು ಮತ್ತು ಅರವತ್ತು ಮೀಟರ್ ಗೊತ್ತಾಯಿತು. ಇಪ್ಪತ್ತಕ್ಕೆ ಅರವತ್ತು ಕೂಡಿದರೆ ಎಂಬತ್ತು ಅಂತ ಗೊತ್ತಾಯಿತು. ನಾವೀಗ ಎ ಬಿ ಎಷ್ಟು, ಇ ಡಿ ಎಷ್ಟು ಅಂತ ಕಂಡುಹಿಡಿಬೇಕಾಗಿದೆ. ಯಾವುದಾದ್ರೂ ಒಂದು ತಗೊಳ್ಳೋಣ. A B is equal to B C tan ಅರವತ್ತು ಡಿಗ್ರಿ. ಆದ್ದರಿಂದ B C A B is equal to D E ನಮಗೆ ಗೊತ್ತಿದೆ, is equal to B C tan ಅರವತ್ತು ಡಿಗ್ರಿ ಅಂತ ಬರೀಬಹುದು. Is equal to ಇಪ್ಪತ್ತು, ಬಿ ಸಿನ ಉದ್ದ ಇಪ್ಪತ್ತು, ಟ್ಯಾನ್ ಅರವತ್ತು ಡಿಗ್ರಿ ಬೆಲೆ ರೂಟ್ ಮೂರು. ಇದು ಆ ಎಲ್ ಎರಡೂ ಕಂಬಗಳ ಉದ್ದ. ಇನ್ನೊಂದು ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಗಾಳಿಪಟವೊಂದು ನೆಲದ ಮೇಲಿನಿಂದ ಅರವತ್ತು ಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿನ ಗೂಟಕ್ಕೆ ಕಟ್ಟಿದೆ. ದಾರವು ನೆಲದೊಂದಿಗೆ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ದಾರವು ಸಡಿಲವಾಗಿಲ್ಲ ಎಂದು ಭಾವಿಸೋಣ. ಹಾಗಾಗಿ ಆಗ ದಾರದ ಉದ್ದವನ್ನು ಕಂಡುಹಿಡಿಯೋಣ. ಹಾಗಾಗಿ ಚಿತ್ರ ಕರಡು ಚಿತ್ರವನ್ನು ಬರೆಯೋಣ ಮಕ್ಕಳೇ. ಗಾಳಿಪಟ ಒಂದು ಹಾರ್ತಾ ಇದೆ. ಇದು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಐದನೇ ಪ್ರಶ್ನೆ. ಗಾಳಿಪಟ ಒಂದಿದೆ.
ಗಾಳಿಪಟ ಮೇಲೆ ಹಾರ್ತದೆ, ಸಿ ಬಿಂದುವಿನಲ್ಲಿದೆ ಅಂತ ಭಾವಿಸೋಣ. ಎ ಬಿಂದುವಿನಿಂದ ನಾವು ಅದನ್ನು ಗಮನಿಸ್ತಾ ಇದ್ದೀವಿ. ಬಿ ಸಿನ ಉದ್ದ ಅರವತ್ತು ಮೀಟರ್ ಅಂತ ನಮ್ಗೆ ಗೊತ್ತಿದೆ. ಎ ಸಿನ ಉದ್ದ ಎಷ್ಟು ಅಂತ ಕಂಡುಹಿಡಿಯಬೇಕಾಗಿದೆ. ಗಾಳಿಪಟಕ್ಕೆ ಕಟ್ಟಲಾಗಿರುವಂಥ ದಾರ ಅದು ಎ ಸಿ. ಹಾಗಿದ್ರೆ ಎ ಸಿ ಎಷ್ಟು ಉದ್ದ ಅಂತ ಕಂಡುಹಿಡಿಯಬೇಕಾಗಿದೆ. ಎ ಬಿ ಸಿ ತ್ರಿಭುಜದಲ್ಲಿ ಟ್ಯಾನ್ ಅರವತ್ತು degree is equal to tan ತಗೊಳ್ಳೋಣ ಅಥವಾ ಸೈನ್ ತಗೊಳ್ಳೋಣ. ಈಗ ನಮಗೆ ಗಾಳಿಪಟದ ದಾರ ಬೇಕಾಗಿದೆ, ಅದು ಆ ಉದ್ದ ಬೇಕಾಗಿದೆ. ಆದ್ದರಿಂದ ಸೈನ್ ಅರವತ್ತು ಡಿಗ್ರಿ is equal to ನಾವೇನು ಹೇಳ್ಬೋದು? ಸೈನ್ ಅರವತ್ತು ಡಿಗ್ರಿಯ ಬೆಲೆ ಅಭಿಮುಖ ಬಾಹು ಬೈ ವಿಕರ್ಣ. ಇಲ್ಲಿ ಸೈನ್ ಅರವತ್ತು ಡಿಗ್ರಿಯನ್ನು ನಾವು ಪರಿಗಣಿಸೋಣ. ಸೈನ್ ಅರವತ್ತು ಡಿಗ್ರಿಯ ಬೆಲೆ ಎಷ್ಟು ನಿಮಗೆ ಗೊತ್ತಿದೆ. ಸೈನ್ ಅರವತ್ತು ಡಿಗ್ರಿ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದು? B C. B C by ವಿಕರ್ಣ ಯಾವುದು? A C. ಆದ್ದರಿಂದ ಸೈನ್ ಅರವತ್ತು ಡಿಗ್ರಿ ಜಾಗದಲ್ಲಿ ರೂಟ್ ಮೂರು ಬೈ ಎರಡು ಹಾಕ್ಬಿಡೋಣ. ಬಿ ಸಿನ ಅಳತೆ ಅರವತ್ತು ಅಂತ ಕೊಟ್ಟಿದ್ದಾರೆ, ಎ ಸಿಯನ್ನು ಹಾಗೆ ಬರೆಯೋಣ. ಆದ್ದರಿಂದ ಎ ಸಿಯನ್ನು ಒರೆ ಗುಣಾಕಾರ ಮಾಡೋಣ, ರೂಟ್ ಮೂರು ಬೈ ಎರಡರಲ್ಲೂ ಕೂಡ ಒರೆ ಗುಣಾಕಾರ ಮಾಡೋಣ. ಈಗ ಎರಡು ಇಂಟು ಅರವತ್ತು ನೂರಿಪ್ಪತ್ತು ಬೈ ರೂಟ್ ಮೂರು. ನೂರಿಪ್ಪತ್ತನ್ನು ನಾವು ರೂಟ್ ಮೂರನ್ನು ನೂರಿಪ್ಪತ್ತನ್ನು ನಾವೇನಂತ ಬರೀಬೋದು? ನಲವತ್ತು ಇಂಟು ಮೂರು. ಕೆಳಗಡೆ ಇರುವಂಥ ರೂಟ್ ಮೂರು, ಮೇಲ್ಗಡೆ ಇರುವಂಥ ರೂಟ್ ಮೂರರಲ್ಲಿರುವಂಥ ರೂಟ್ ಮೂರರ ಅಪವರ್ತನಗಳು ರೂಟ್ ಮೂರು ಇಂಟು ರೂಟ್ ಮೂರು. ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಗಿದೆ. ನಲವತ್ತು ರೂಟ್ ಮೂರು ಮೀಟರ್. ದಾರದ ಉದ್ದ ಎಷ್ಟು? ಎ ಸಿನ ಉದ್ದ ನಲವತ್ತು ರೂಟ್ ಮೂರು. ಒಂದ್ಸಲ ನಾವೇನೇನು ಕಲ್ತ್ವಿ ಅಂತ ಹೇಳಿ ನೆನಪು ಮಾಡ್ಕೊಂಬೋಣ ಮಕ್ಕಳೇ. ಉನ್ನತ ಮತ್ತು ಅವನತ ಕೋನಗಳನ್ನು ಪುನಃ ನಾವು ಸ್ಮರಣೆ ಮಾಡಿದ್ವಿ, ಅರ್ಥ ಮಾಡ್ಕೊಂಡ್ವಿ. ವಿಭಿನ್ನ ಸನ್ನಿವೇಶಗಳಲ್ಲಿ ಉನ್ನತ ಕೋನವನ್ನು ಗುರುತಿಸಿದ್ದೀವಿ. ವಿಭಿನ್ನ ಉನ್ನತ ಕೋನಾಧಾರಿತ ಸಮಸ್ಯೆಗಳನ್ನು ನಾವು ಬಿಡಿಸಿದ್ದೀವಿ ಮಕ್ಕಳೇ. ಇದೊಂದೆರಡು ಸಮಸ್ಯೆಗಳನ್ನು ನೀವು ಬಿಡಿಸಿ. ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವಂಥ ಉನ್ನತ ಕೋನ ಅರವತ್ತು ಡಿಗ್ರಿ. ಗೋಪುರದ ಎತ್ತರ ಎಷ್ಟು ಕಂಡುಹಿಡಿಯಿರಿ. ಹಾಗೆಯೇ ಬಿರುಗಾಳಿಗೆ ಸಿಕ್ಕಿ ಮರ ಮುರಿದಿದೆ, ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದರೆ ಅದನ್ನು ಹಾಗಿದ್ದರೆ ಮರ ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ. ಇವೆರಡು ಲೆಕ್ಕಗಳನ್ನು ಮಾಡಿ ಮಕ್ಕಳೇ. ನಮಸ್ಕಾರ.